ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೇವೇಗೌಡರ ಕುಟುಂಬದ ಬಗ್ಗೆ ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ. ಅವರ ಕುಟುಂಬದಲ್ಲಿ ಬಹುತೇಕರು ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ಕಾರಣಕ್ಕಾಗಿ ಅವರ ಕುಟುಂಬದ ಬಗ್ಗೆ ತಿಳಿದುಕೊಳ್ಳುವಂಥ ಕುತೂಹಲ ಸರ್ವೇ ಸಾಮಾನ್ಯ, ಸಹಜ ಕೂಡ. ದೇವೇಗೌಡರ ಕುಟುಂಬ ಅಂತಿದ್ದ ಹಾಗೆ ನಮಗೆ ತಟ್ಟಂತ ನೆನಪಾಗುವಂಥ ಹೆಸರು ಅಂದ್ರೆ HD Revanna ಬಿಟ್ರೆ HD Kumaraswamy, ಇವರಿಬ್ಬರನ್ನ ಬಿಟ್ರೆ ಡಾಕ್ಟರ್ CN Manjunath ಅವರ ಪತ್ನಿಯಾಗಿರುವಂಥ ಅನುಸೂಯ ಅಂದ್ರೆ ದೇವೇಗೌಡರ ಮಗಳು. ಈ ಮೂವರನ್ನ ಬಿಟ್ರೆ ಉಳಿದ ಮಕ್ಕಳ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ದೇವೇಗೌಡರಿಗೆ ಕೇವಲ ಮೂವರು ಮಕ್ಕಳು ಮಾತ್ರ ಅಲ್ಲ, ದೇವೇಗೌಡರಿಗೆ ಒಟ್ಟು 6 ಮಕ್ಕಳಿದ್ದಾರೆ. ಅದರಲ್ಲಿ 4 ಗಂಡು ಮಕ್ಕಳು, ಉಳಿದಿಬ್ಬರು ಹೆಣ್ಣು ಮಕ್ಕಳು. ದೇವೇಗೌಡರ ಕುಟುಂಬದಲ್ಲಿ KS ಅಧಿಕಾರಿ ಆಗಿದ್ದಂಥವರಿದ್ದಾರೆ, ಡಾಕ್ಟರ್ ಆಗಿದ್ದಂಥವರಿದ್ದಾರೆ, ಮಾಜಿ ಪತ್ರಕರ್ತೆ ಆಗಿದ್ದಂಥವರು ಕೂಡ ಇದ್ದಾರೆ. ಹಾಗಾದ್ರೆ ದೇವೇಗೌಡರ ಕುಟುಂಬದಲ್ಲಿ HD Revanna, HD Kumaraswamy ಬಗ್ಗೆ ಗೊತ್ತಿದೆ, ಹಾಗೆ ಅನಸೂಯ ಅವರ ಬಗ್ಗೆ ಗೊತ್ತಿದೆ. ಉಳಿದಂಥವ್ರು ಏನು ಮಾಡ್ತಾ ಇದ್ದಾರೆ, ಅವರು ಯಾವ್ಯಾವ ಸಂದರ್ಭದಲ್ಲಿ ಸುದ್ದಿಗೆ ಗ್ರಾಸವಾಗಿದ್ರು, ಅವ್ರ ಮೇಲೆ ಯಾವ್ದಾದ್ರು ಆರೋಪ ಕೇಳಿ ಬಂದಿತ್ತ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, HD Devegowda ಹಾಗೆ ಚೆನ್ನಮ್ಮ ಇವರಿಬ್ಬರ ಮೊದಲ ಮಗ HD Balakrishna. HD Balakrishna ಅವರ ಪತ್ನಿಯ ಹೆಸರು ಕವಿತಾ ಹೊನ್ನಪ್ಪ ಅಂತ ಹೇಳಿ. ಹಾಗೆ ಇವರ ಮಕ್ಕಳು ಕುನಾಲ್ ಗೌಡ, ಅದೇ ರೀತಿಯಾಗಿ ಕೀರ್ತನಾ ಗೌಡ. ಕುನಾಲ್ ಗೌಡ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಕೀರ್ತನ ಗೌಡ ಈಗಾಗಲೇ ಮದುವೆ ಆಗಿದ್ದಾರೆ. ಕುನಾಲ್ ಗೌಡಗೂ ಕೂಡ ಮದುವೆ ಆಗಿದೆ. ಇನ್ನು HD Balakrishna ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, HD Balakrishna ದೇವೇಗೌಡರ ಹಿರಿಯ ಮಗನಾದ್ರೂ ಕೂಡ ಬಹುತೇಕರಿಗೆ ದೇವೇಗೌಡರ ಹಿರಿಯ ಮಗ ಅಂದಾಗ HD ರೇವಣ್ಣನವರೇ ನೆನಪಾಗ್ತಾರೆ. ಆದರೆ ರೇವಣ್ಣ ಅಲ್ಲ, ಹಿರಿಯ ಮಗ HD Balakrishna. HD Balakrishna ರಾಜಕೀಯದಲ್ಲಿ ಗುರುತಿಸಿಕೊಂಡಿಲ್ಲ ಅಥವಾ ಪ್ರಚಾರದಲ್ಲೂ ಕಾಣಿಸಿಕೊಂಡಿದ್ದು ತೀರಾ ತೀರಾ ಕಡಿಮೆ. ಮಾಧ್ಯಮಗಳಲ್ಲಾಗ್ಲಿ ಅಥವಾ ಯಾವುದಾದ್ರೂ ಇಂಟರ್ವ್ಯೂಸ್ಗಳಲ್ಲಾಗ್ಲಿ ಈ ರೀತಿಯಾಗಿ ಕಾಣಿಸ್ಕೊಂಡಿದ್ದು ಕೂಡ ಬಹಳ ಕಡಿಮೆ. ಆದರೆ ಹಣಕಾಸಿನ ವಿಚಾರದಲ್ಲಿ, ಆಸ್ತಿ ಪಾಸ್ತಿಯ ವಿಚಾರದಲ್ಲಿ ರಾಜಕೀಯದಲ್ಲಿ ಇಲ್ಲದೇ ಇದ್ರೂ ಕೂಡ ಯಾವುದರಲ್ಲೂ ಕಡಿಮೆ ಇಲ್ಲ. ಇದೇ HD Balakrishna Lokayukta ದಾಳಿಯನ್ನೂ ಕೂಡ ಫೇಸ್ ಮಾಡಿದ್ರು. ಇನ್ನೇನು ಅರೆಸ್ಟ್ ಆಗಿಬಿಟ್ರು ಎನ್ನುವ ಸಂದರ್ಭದಲ್ಲಿ ಸ್ವಲ್ಪದರಲ್ಲೇ ಬಚಾವ್ ಕೂಡ ಆಗಿದ್ರು. ಯಾವ ಕಾರಣಕ್ಕಾಗಿ ಅದನ್ನು ನೋಡ್ತಾ ಹೋಗೋದಾದ್ರೆ, HD Balakrishna 1984ರ ಬ್ಯಾಚ್ನ KS ಅಧಿಕಾರಿ. ಬೇರೆ ಬೇರೆ ಇಲಾಖೆಗಳಲ್ಲಿ HD Balakrishna ಕಾರ್ಯವನ್ನು ನಿರ್ವಹಿಸಿದ್ದಾರೆ. 2005ರಲ್ಲಿ ಸ್ವಯಂ ನಿವೃತ್ತಿಯನ್ನು ತೆಗೆದುಕೊಳ್ತಾರೆ. 1984ರಿಂದ 2005ರವರೆಗೂ ಕೂಡ KS ಅಧಿಕಾರಿಯಾಗಿ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಸ್ವಯಂ ನಿವೃತ್ತಿಯನ್ನು ತೆಗೆದುಕೊಳ್ತಾರೆ. ರಿಟೈರ್ಡ್ ಆದ ಬಳಿಕ ಅವರ ಪತ್ನಿಯ ಹೆಸರಲ್ಲಿ ಅಥವಾ ಅವರ ಕುಟುಂಬಸ್ಥರ ಹೆಸರಲ್ಲಿ ಕಂಡ ಕಂಡಲ್ಲಿ ಒಂದಷ್ಟು ಜಮೀನನ್ನ ಖರೀದಿ ಮಾಡ್ತಾರೆ. ಜೊತೆಗೆ ಬೇರೆ ಬೇರೆ ಏನೇನು ಖರೀದಿ ಮಾಡಬೇಕು ಅದೆಲ್ಲವನ್ನು ಕೂಡ ಖರೀದಿ ಮಾಡ್ತಾರೆ. ಹೀಗಾಗಿ 2011ರಲ್ಲಿ ರಿಟೈರ್ಡ್ ಟೀಚರ್ ಒಬ್ಬರು ಇವರ ವಿರುದ್ಧ ಲೋಕಾಯುಕ್ತಕ್ಕೆ ದೂರನ್ನು ಕೊಡ್ತಾರೆ. ಲೋಕಾಯುಕ್ತ ಅಧಿಕಾರಿಗಳು ದೂರನ್ನ ದಾಖಲಿಸಿಕೊಳ್ತಾರೆ. ಇವರ ಮೇಲೆ ಲೋಕಾಯುಕ್ತ ರೇಡ್ ಕೂಡ ಆಗಿರುತ್ತೆ. ಆ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಒಂದಷ್ಟು ಚಿನ್ನ, ಬೆಳ್ಳಿ, ಕ್ಯಾಶ್ ಇದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ.
ಆ ಸಂದರ್ಭದಲ್ಲಿ ಪತ್ತೆಯಾದಂಥ ವಿಚಾರ ಏನಪ್ಪಾ ಅಂದ್ರೆ, HD Balakrishna KS ಅಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ ತಮ್ಮ ಸಂಬಳಕ್ಕೂ ಮೀರಿ ಬೇಕಾದಷ್ಟು ಆಸ್ತಿ ಪಾಸ್ತಿಯನ್ನು ಸಂಪಾದನೆ ಮಾಡಿದ್ದಾರೆ ಅಂತ. ಆಗಲೇ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿದಂಥ ವಿಚಾರ ಅಂದ್ರೆ, HD Balakrishna 300 ಕೋಟಿ ಆಸ್ತಿ ಮಾಡಿದ್ದಾರೆ, 500 ಕೋಟಿ ಆಸ್ತಿ ಮಾಡಿದ್ದಾರೆ, KS ಅಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ ಬೇಕಾದಷ್ಟು ಆಸ್ತಿ ಪಾಸ್ತಿಯನ್ನು ಸಂಪಾದನೆ ಮಾಡಿದ್ದಾರೆ ಎನ್ನುವಂಥ ಆರೋಪವೂ ಕೂಡ ಕೇಳಿ ಬಂದಿತ್ತು. ಒಟ್ಟಾರೆಯಾಗಿ ಲೋಕಾಯುಕ್ತ ಅಧಿಕಾರಿಗಳು ಇವರ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಕೂಡ ಸಲ್ಲಿಸಿದ್ರು. ಇನ್ನೇನು ಇವರನ್ನ ಅರೆಸ್ಟ್ ಮಾಡ್ತಾರೆ ಎನ್ನುವ ಸಂದರ್ಭದಲ್ಲಿ ನಿರೀಕ್ಷಣಾ ಜಾಮೀನು ಸಿಗುತ್ತೆ ಇವರಿಗೆ, ಆಗ ಆಂಟಿಸಿಪೇಟರಿ ಬೇಲ್ ಸಿಗುತ್ತೆ. ಅದಾದ ಬಳಿಕ ಆ ಕೇಸ್ ಏನಾಯ್ತು ಯಾರಿಗೂ ಕೂಡ ಮಾಹಿತಿ ಇಲ್ಲ. ಯಾಕಂದ್ರೆ ಲೋಕಾಯುಕ್ತದಲ್ಲಿ ದಾಖಲಾದಂಥ ಸಾಕಷ್ಟು ದೂರುಗಳ ಕತೆ ಇದೇ ಆಗಿದೆ. HD Balakrishna ಅವರ ವಿಚಾರದಲ್ಲೂ ಕೂಡ ಹಾಗೆ ಆಯಿತು. ಒಟ್ಟಾರೆಯಾಗಿ ದೇವೇಗೌಡರ ಹಿರಿಯ ಪುತ್ರ ರಾಜಕಾರಣದಲ್ಲಿ ಇಲ್ಲದೇ ಇದ್ರೂ ಕೂಡ ಲೋಕಾಯುಕ್ತ ದಾಳಿಯ ಮೂಲಕ ಅತಿ ಹೆಚ್ಚಾಗಿ ಆಗ ಸದ್ದು ಮಾಡಿದಂಥವರು. ಆದರೆ ಈಗಿನ ಜನರೇಷನ್ ಅವರಿಗೆ ಬಹುತೇಕರಿಗೆ ಈ ವಿಚಾರ ಗೊತ್ತಿರಲಿಕ್ಕಿಲ್ಲ. ಇದು HD Balakrishna ಅವರ ಕತೆ. ಇನ್ನು ಎರಡನೇ ಮಗ HD Revanna, ಅವರ ಪತ್ನಿ ಭವಾನಿ ರೇವಣ್ಣ, ಇಬ್ಬರು ಮಕ್ಕಳು ಪ್ರಜ್ವಲ್ ರೇವಣ್ಣ ಹಾಗೆ ಸೂರಜ್ ರೇವಣ್ಣ. HD Revanna ಶಾಸಕರಾಗಿ ಸಚಿವರಾಗಿ ಕೆಲಸವನ್ನ ಮಾಡಿದ್ರೆ, ಭವಾನಿ ರೇವಣ್ಣ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ರು. ಹಾಗೆ ಪ್ರಜ್ವಲ್ ರೇವಣ್ಣ ಸಂಸತ್ ಸದಸ್ಯನಾಗಿ ಏನು ಘನಂದಾರಿ ಕೆಲಸವನ್ನ ಮಾಡಿದ್ದಾನೆ ಗಮನಿಸ್ತಾ ಇದ್ದೀರಿ. ಸೂರಜ್ ರೇವಣ್ಣ MLC. ಅವರ ಇಡೀ ಕುಟುಂಬದವರು ಕೂಡ ರಾಜಕಾರಣದಲ್ಲಿ ಗುರುತಿಸಿಕೊಂಡಂತವರು. ಇನ್ನು ಮೂರನೇ ಪುತ್ರ HD Kumaraswamy, ಅವರ ಮೊದಲ ಪತ್ನಿ ಅನಿತಾ ಕುಮಾರಸ್ವಾಮಿ, ಅವರ ಮಗ ನಿಖಿಲ್ ಕುಮಾರಸ್ವಾಮಿ. ಅನಿತಾ ಕುಮಾರಸ್ವಾಮಿ ಶಾಸಕಿಯಾಗಿದ್ದಂಥವರು. HD Kumaraswamy ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಶಾಸಕರಾಗಿದ್ದಂಥವರು. ಅದೇ ರೀತಿಯಾಗಿ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದಂಥವರು ಕುಮಾರಸ್ವಾಮಿ. ಹಾಗೆಯೇ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಚುನಾವಣೆಗೆ ಮತ್ತೆ ಮತ್ತೆ ಸ್ಪರ್ಧೆಯನ್ನ ಮಾಡಿ ಸೋಲನ್ನು ಕಂಡಂಥವರು, ಸದ್ಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಕುಮಾರಸ್ವಾಮಿಯವರ ಎರಡನೇ ಪತ್ನಿ Radhika kumaraswamy ಅವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿಲ್ಲ. ಅವರ ಮಗಳು shamika kumaraswamy ಅವರು ತಮ್ಮ ಪಾಡಿಗೆ ತಾವು ಎಜುಕೇಶನ್ ಅನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಇದು ಮೂರನೇ ಪುತ್ರನ ವಿಚಾರ. ಹಾಗೆ ನಾಲ್ಕನೇ ಪುತ್ರಿ ಅನಸೂಯ. ಅನಸೂಯ ಅವರು ರಾಜಕಾರಣದಲ್ಲಿ ಗುರುತಿಸಿಕೊಂಡಿಲ್ಲ. ಅವರ ಗಂಡ ಡಾಕ್ಟರ್ CN Manjunath doctor ಆಗಿದ್ದಂಥವರು ಇದೀಗ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ದಾರೆ. ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಗೆಲುವ ಸೋಲ ಕಾದು ನೋಡಬೇಕಾಗಿದೆ. ಇನ್ನು ಡಾಕ್ಟರ್ CN Manjunath ಅವರ ಸಹೋದರ CN Balakrishna ಶ್ರವಣ ಬೆಳಗೊಳದ JDS ಶಾಸಕರು. ಈ ವಿಚಾರವೂ ಕೂಡ ಬಹುತೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅಂದ್ರೆ ಡಾಕ್ಟರ್ CN Manjunath ಅವರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ ಎನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ವಿ. ಆದ್ರೆ ಅವರ ಸಹೋದರ JDS ಪಕ್ಷದಿಂದಲೇ ಶಾಸಕರಾಗಿ ಆಯ್ಕೆ ಆದಂಥವರು. ಇನ್ನು ಇವರ ಮಗ ಡಾಕ್ಟರ್ ಸಾತ್ವಿಕ್ ಡಾಕ್ಟರ್, ಡಾಕ್ಟರ್ ನಮ್ರತಾ ಅವರು ಕೂಡ ಡಾಕ್ಟರ್. ಇವರ ಕುಟುಂಬದಲ್ಲಿ ಬಹುತೇಕರೆಲ್ಲರೂ ಕೂಡ ಡಾಕ್ಟರ್ಸ್ಗಳೇ.
ಇನ್ನು ಮುಂದಿನವರು ಐದನೆಯವರು HD Ramesh ಅಂತೇಳಿ. ಇವರು ಕೂಡ ಡಾಕ್ಟರ್, ಸ್ವಂತ ಆಸ್ಪತ್ರೆಯನ್ನು ಕೂಡ ಇಟ್ಕೊಂಡಿದ್ದಂಥವ್ರು. HD Ramesh ರಾಜಕಾರಣದಲ್ಲಿ ಗುರುತಿಸಿಕೊಂಡಿಲ್ಲ, ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದು ತೀರಾ ಅಪರೂಪ. ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ, ಪ್ರಚಾರದಲ್ಲಾಗಿರಬಹುದು, ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ HD Ramesh. ಅವರ ಪತ್ನಿ Sowmya RAMESH ಅವರಿಗೆ ರಾಜಕೀಯ ಹಿನ್ನೆಲೆ ಇದೆ. ಅದು ಹೇಗಪ್ಪ ಅಂದ್ರೆ, Dc Thammanna ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಪ್ರಮುಖ ರಾಜಕೀಯ ನಾಯಕ, ರಾಜಕೀಯ ನೇತಾರ. DC ತಮ್ಮಣ್ಣನವರ ಮಗಳು HD Ramesh ಅವರ ಪತ್ನಿ Sowmya RAMESH ಅಂತ ಅವರ ಹೆಸರು. Sowmya RAMESH ಹಾಗೆ HD Ramesh ಅವರ ಪುತ್ರಿ ಸುಕೀರ್ತಿ ಅಂತ ಹೇಳಿ. ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಒಟ್ಟಾರೆಯಾಗಿ DC Thammanna ಹಾಗೆ ದೇವೇಗೌಡರು ಈ ಮೂಲಕ ಸಂಬಂಧಿಕರಾಗ್ತಾರೆ. ಅಂದ್ರೆ Sowmya RAMESH ಅವರು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು. ದೇವೇಗೌಡರ ಈ ಸೊಸೆಯೂ ಕೂಡ ಚುನಾವಣೆಗೆ ಸ್ಪರ್ಧಿಸೋಕೆ ಪ್ರಯತ್ನ ಪಟ್ಟಿದ್ರು ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ. ನಾನು DC Thammanna ಮಗಳು ಹಾಗೆ ದೇವೇಗೌಡರ ಸೊಸೆ, ನಾನು ಯಾಕೆ ಚುನಾವಣೆಗೆ ಸ್ಪರ್ಧೆ ಮಾಡಬಾರ್ದು, ನಾನು ಸ್ಪರ್ಧಿಸ್ತೀನಿ ಅಂತೇಳಿ ಆ ಸಂದರ್ಭದಲ್ಲಿ ಪ್ರಯತ್ನ ಪಟ್ಟಿದ್ರು. ಆದರೆ ನಾನಾ ಕಾರಣಗಳಿಗಾಗಿ Sowmya RAMESH ಅವರು ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅವರೊಬ್ಬರೇನಾದರೂ ಸ್ಪರ್ಧೆ ಮಾಡಿದ್ರು ಅಂತಾಗಿದ್ರೆ ಅವರ ಕುಟುಂಬದಿಂದ ಮತ್ತೊಬ್ಬರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಹಾಗಾಗ್ತಿತ್ತು. ಇನ್ನು ಕೊನೆಯವರು HD Shailaja ಅಂತ ಹೇಳಿ ಪತ್ರಕರ್ತರ ಕೆಲಸವನ್ನ ಮಾಡಿದಂಥವ್ರು, ಮಾಜಿ ಪತ್ರಕರ್ತೆ. ಅವರ ಗಂಡ ಡಾಕ್ಟರ್ ಚಂದ್ರಶೇಖರ್ ಅಂತ ಹೇಳಿ, ಅವರು ಕೂಡ ಡಾಕ್ಟರ್, ಸರ್ಜನ್. ಹಾಗೆ ಅವರ ಮಗ ಅಮೋಘ್ ಅಂತ ಹೇಳಿ. ಇದು ಅವರ ಕುಟುಂಬಸ್ಥರ ಒಂದಷ್ಟು ವಿಚಾರ. ಇನ್ನು HD Shailaja ಅವರ ಕುಟುಂಬದಲ್ಲಿ ಯಾರೂ ಕೂಡ ರಾಜಕೀಯದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿಲ್ಲ. ಆದರೆ HD Shailaja ಬಹುತೇಕ ಸಂದರ್ಭ ದೇವೇಗೌಡರ ಮನೆಯಲ್ಲೇ ಇರ್ತಾರೆ. ಹೀಗಾಗಿ ರಾಜಕಾರಣವನ್ನು ತುಂಬಾ ಹತ್ತಿರದಿಂದ ನೋಡ್ತಾ ಇರುವಂಥವ್ರು HD Shailaja. ಒಟ್ಟಾರೆಯಾಗಿ ಗಮನಿಸ್ತಾ ಹೋದಾಗ ಅವರ ಕುಟುಂಬದಲ್ಲಿ ರೇವಣ್ಣ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ರಾಜಕೀಯದಲ್ಲಿದ್ದಾರೆ, ಕುಮಾರಸ್ವಾಮಿಯವರ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ರಾಜಕೀಯದಲ್ಲಿದ್ದಾರೆ. ಇನ್ನು ಅನಸೂಯ ಅವರ ಗಂಡ ಡಾಕ್ಟರ್ CN Manjunath ರಾಜಕಾರಣಕ್ಕೆ ಧುಮುಕಿದ್ದಾರೆ. CN Manjunath ಅವರ ಸಹೋದರ ಸದ್ಯ ಶಾಸಕರ ಕೆಲಸವನ್ನ ಮಾಡ್ತಿದ್ದಾರೆ ಶ್ರವಣಬೆಳಗೊಳದಲ್ಲಿ ಬಾಲಕೃಷ್ಣ ಅವರು. ಇನ್ನು HD Ramesh ಅವರ ಮಾವ DC ತಮ್ಮಣ್ಣವು ಕೂಡ ರಾಜಕಾರಣದಲ್ಲಿ ಗುರುತಿಸಿಕೊಂಡಂಥವರು. ಈ ರೀತಿಯಾಗಿ ದೇವೇಗೌಡರ ಕುಟುಂಬದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ರಾಜಕಾರಣಕ್ಕೆ ಧುಮುಕಿ ಒಂದಷ್ಟು ಮಂದಿ ಯಶಸ್ವಿಯಾಗಿದ್ದಾರೆ, ಒಂದಷ್ಟು ಮಂದಿ ಯಶಸ್ಸಿನ ಕಡೆಗೆ ಹೆಜ್ಜೆಯನ್ನಿಡ್ತಿದ್ದಾರೆ, ಒಂದಷ್ಟು ಮಂದಿ ಸತತ ಸೋಲನ್ನು ಅನುಭವಿಸ್ತಿದ್ದಾರೆ. ಉದಾಹರಣೆಗೆ ನಿಖಿಲ್ ಕುಮಾರಸ್ವಾಮಿ. ಒಟ್ಟಾರೆಯಾಗಿ ಬಹುತೇಕರು ರಾಜಕೀಯ ರಂಗದಲ್ಲಿ ಗುರುತಿಸಿಕೊಂಡಂಥವರು. ಇದು ದೇವೇಗೌಡರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಬಹುತೇಕ ಸಂದರ್ಭದಲ್ಲಿ ಅಧಿಕಾರ ಎಲ್ಲವೂ ಕೂಡ ನಮಗೇ ಇರಲಿ, ನಮಗೇ ಇರಲಿ ಅಂತ ಹೇಳಿ ಬಹುತೇಕ ಚುನಾವಣೆಯಲ್ಲಿ ಇವರ ಕುಟುಂಬದವರೇ ಮತ್ತೆ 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 ಸ್ಪರ್ಧೆ ಮಾಡುವ ಮೂಲಕ ಕುಟುಂಬ ರಾಜಕಾರಣ ಅಂದ್ರೆ ದೇವೇಗೌಡರ ಕುಟುಂಬ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.